ಬಿಗ್‌ಬಾಸ್ ಮನೆಯಿಂದ ಹೊರಗೆ ಬಂದ ಬಳಿಕ ಏನು ಮಾಡ್ತಾ ಇದ್ದೀರಾ ಅನ್ನೋದಿರುತ್ತೆ. ಈಗ ಹಾಡು ಬಿಟ್ಬಿಟ್ಟು ಆ್ಯಕ್ಟಿಂಗ್ ಏನಾದ್ರು ಮಾಡ್ತಾ ಇದ್ದೀರಾ, ಬೇರೆ ಏನೇನದ್ರಲ್ಲಿ ತೊಡಗಿಸ್ಕೊಂಡಿದ್ದೀರಾ ನಿಮ್ಮನ್ನು, ಏನು ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಓಕೆ, ಸೊ ಆಬ್ವಿಯಸ್ಲಿ ನನಗೆ ಈ ಹಾಡು ಇವಾಗ ರಿಲೀಸ್ ಮಾಡ್ತಾನೆ ಇರ್ತೀನಿ ಎವ್ರಿ ಮಂತ್. ಆ್ಯಂಡ್ ಒಂದು ಆ್ಯಕ್ಚುಲಿ ನೆಟ್ಫ್ಲಿಕ್ಸಲ್ಲಿ ನನಗೆ ಆಫರ್ ಬಂದಿದೆ. ಸೊ ಅದರಲ್ಲಿ ಏನೋ ಮಾಡಬೇಕಂತ ಪ್ಲ್ಯಾನ್ಸ್ ಇದೆ, ಏನು ರಿವೀಲ್ ಮಾಡೋಕ್ಕೆ ಹೋಗಲ್ಲ ಈಗ. ಬಟ್ ಅದು ಒಂದು ಪ್ರಾಜೆಕ್ಟ್ ಇದೆ. ಮತ್ತು ಇನ್ನೊಂದು ಆಬ್ವಿಯಸ್ಲಿ ಮೂವೀಸು ಎಲ್ಲ ಆಫರ್ಸ್ ಬರ್ತಿದೆ. ಬಟ್ ನೋಡ್ತಾ ಇದ್ದೀನಿ ನಾನು ಯಾವುದು ಯಾವುದು ನನಗೆ ಸೂಟ್ ಆಗುತ್ತಂತ, ನನ್ನ ಕ್ಯಾರೆಕ್ಟರ್ಗೆ ಸೂಟ್ ಆಗುತ್ತಂತ ಯೋಚನೆ ಮಾಡಿಬಿಟ್ಟು ನಾನು ಆ ಸಿಚುವೇಶನ್, ಲೈಕ್ ಆ ಪ್ರಾಜೆಕ್ಟ್ನ ತೊಗೋತಾ ಇದ್ದೀನಿ ಅಷ್ಟೇ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.